ಕೌಶಲ್ಯ ಅಭಿವೃದ್ಧಿ ನಿಗಮದ ವತಿಯಿಂದ ಈ ದಿವಸ ಚನ್ನಪಟ್ಟಣ ನಗರದಲ್ಲಿ ಉದ್ಯೋಗ ಮೇಳವನ್ನು ಆಯೋಜಿಸಿದೆ. ಈ ದಿವಸ ನಿಜವಾಗ್ಲೂ ನಮ್ಮ ಇತಿಹಾಸದಲ್ಲಿ, ನಮ್ಮ ಒಂದು ಅನುಭವದ ಪ್ರಕಾರ ಹೇಳಬೇಕು ಅಂದರೆ, ಚನ್ನಪಟ್ಟಣದಲ್ಲಿ ಒಂದು ಹಬ್ಬದ ಇತಿಹಾಸ ಅಂತಲೇ ಹೇಳ್ಬೋದು. ಇಲ್ಲಿ ಸುಮಾರು ಒಂದು ಎಂಬತ್ತು ಕಂಪ್ನಿಗಳು ಇಲ್ಲಿ ಬಂದು ಟೈಅಪ್ ಮಾಡ್ಕೊಂಡಿದ್ದಾವೆ. ಇಲ್ಲಿ ಸುಮಾರು ಯಾರು ನಿರುದ್ಯೋಗಿಗಳು ಯಾರಿದ್ದಾರೆ, ಅವರು ಪ್ರಥಮವಾಗಿ ಬಂದು ರಿಜಿಸ್ಟ್ರೇಷನ್ ಮಾಡಿಕೊಂಡು ಅವರ ವಿದ್ಯಾರ್ಹತೆ, ಅವರ ಒಂದು ಆ, ವಯೋಮಿತಿಗೆ ತಕ್ಕಂತೆ ಆ ಕಂಪ್ನಿಗಳು ಆ ಅಭ್ಯರ್ಥಿಗಳಿಗೆ ಒಂದು ಆ, ನೇಮಕ ಇಂಟರ್ವ್ಯೂವನ್ನು ನಡೆಸ್ತದೆ. ಇಂಟರ್ವ್ಯೂವನ್ನು ನಡೆಸಿ ಇಲ್ಲೇ ನೇಮಕಾತಿ ಆದೇಶವನ್ನು ಸುಧಾ ಕೊಡ್ತಾ ಇದ್ದಾರೆ. ಇದು ಸಂತಸದ ವಿಷಯ. ಯಾಕೆಂದರೆ ಇವತ್ತಿನ ಈ ಏನೋ ಆ, ಉದ್ಯೋಗ ಮೇಳ ಏನಿದೆ, ಈ ಸಾವಿರಾರು ನಿರುದ್ಯೋಗಿಗಳು ಬೆಂಗಳೂರಿಗಲ್ದಿ ಅಲಿಯುವಂಥ ಪರಿಸ್ಥಿತಿಯಲ್ಲಿ ಈ ನಮ್ಮ ಚನ್ನಪಟ್ಟಣ ನಗರಕ್ಕೆ ಬಂದು ಈ ನಮ್ಮ ತಾಲೂಕಿನ ನಿರುದ್ಯೋಗಿ ಯುವಕರಿಗೆ ಇಲ್ಲಿ ಒಂದು ಇಂಟರ್ವ್ಯೂವನ್ನು ನಡೆಸಿ ಅವರನ್ನು ಆಯ್ಕೆ ಮಾಡಿಕೊಂಡು ಅವರ ಭವಿಷ್ಯವನ್ನು ರೂಪಿಸಲಿಕ್ಕೆ ಇದೊಂದು ಕರ್ನಾಟಕ ಸರ್ಕಾರ ಒಂದು ಈ ಬೃಹತ್ ಮೇಳವನ್ನು ಅಂಬ ನಡೆಸ್ತಾ ಇದೆ. ಇದು ಸಂತಸ ವಿಷಯ ಅಂತ ಹೇಳಿ, ಈ ಸದುಪಯೋಗವನ್ನು ನಿರುದ್ಯೋಗಿ ವಿದ್ಯಾರ್ಥಿ ಯುವಕರು ಸದುಪಯೋಗ ಪಡ್ಕೊಂಡು ತಮ್ಮನ ಉದ್ಯಮಶೀಲತೆಯಿಂದ ತಮ್ಮ ಜೀವನ ರೂಪಿಸಿಕೊಂಡು ಬದುಕನ್ನು ಹಸನುಗೊಳಿಸಬೇಕು ಅಂತೇಳಿ ಈ ಮೂಲಕ ಎಲ್ಲ ತಾಲೂಕಿನ ಜನತೆಗೆ ಹಾಗೂ ಕರ್ನಾಟಕ ಸರ್ಕಾರದ ಈ ಉದ್ಯಮಶೀಲ ಯೋಜನೆ ಹಾಗೂ ಈ ಒಂದು ರಾಜ್ಯ ಸರ್ಕಾರಕ್ಕೆ ಒಂದು ಕೃತಜ್ಞತೆ.